ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. What, Bhagya city of ಲೈಟ್ಸಲ್ಲಿ ಕೆಲಸ ಮಾಡ್ತಿದ್ದಾಳ ಅಂತಾಳೆ ಬಾಸ್ ಕನಿಕಾ. ಯಾಕೆ ನಿನಗೆ ಇದು ಗೊತ್ತಿರಲಿಲ್ವಾ? ಶ್ರೀಮಂತರು ಸುತ್ತಮುತ್ತ ಕಣ್ಣು ಹಾರಿಸಲ್ಲ ಅಂತ ಗೊತ್ತಿತ್ತು, ಆದರೆ ತಮ್ಮಣ್ಣನ ರೆಸ್ಟೋರೆಂಟಲ್ಲಿ ಯಾರು ಕೆಲಸ ಮಾಡ್ತಾರೆ ಅಂತ ಗೊತ್ತಿರಲಿಲ್ವಾ? ಅವಳು ಅಲ್ಲಿ ಕೆಲಸಕ್ಕೆ ಸೇರ್ಕೊಂಡ್ಮೇಲೆ ಅವಳ ಲೆವೆಲ್ಲೇ ಚೇಂಜ್ ಆಗಿದೆ, ಯಾರ ಕೈಗೂ ಸಿಗ್ತಾನೇ ಇಲ್ಲ, ಅರೋಗೆಂಟ್ ಬಂದಿದೆ, ಅಷ್ಟಿಷ್ಟಲ್ಲ ಅಂತಾಳೆ ಶ್ರೇಷ್ಠ. ಅಲ್ಲ, ಆ ದಡ್ಡಿಗೆ ಹೋಟೆಲ್ನಲ್ಲಿ ಕೆಲಸ ಸಿಗೋಕೆ ಹೇಗೆ ಸಾಧ್ಯ ಅಂತಾಳೆ ಕನಿಕಾ. ಗೊತ್ತಿಲ್ಲ, ಬೈ ಗಾಡ್ ಗ್ರೇಸ್ ಅವಳಿಗೆ ಕೆಲಸ ಸಿಕ್ಕಿದೆ, ಎಷ್ಟು ಸೆಲೆಬ್ರೇಟ್ ಮಾಡ್ತಾರೆ ಗೊತ್ತಾ, ನೋಡೋಕೆ ಎರಡು ಕಣ್ಣು ಸಾಲಲ್ಲ ಅಂತಾಳೆ ಶ್ರೇಷ್ಠ. ಹೌದಾ, ಅಷ್ಟೊಂದು ಬೆಳೆದ್ಬಿಟ್ಟಿದ್ದಾಳ ಅವಳು? ನಾಲ್ಕು ಜನ ಇದ್ದಾಗ ಮಾತಾಡೋದಕ್ಕೆ ಹೆದರುತ್ತಿದ್ಲು, ನನ್ನ ಮೂಗಿನ ಕೆಳಗಡೆನೇ ಇಷ್ಟೊಂದು ಬೆಳೆದಿದ್ದಾಳ ಅಂತಾಳೆ ಕನಿಕಾ. ಇವಾಗ ಅವಳು ದೊಡ್ಡ ಸೆಲೆಬ್ರಿಟಿ, ಹೋದಾಗ ಎಲ್ಲ ಬಂದು ಜನ ಸೆಲ್ಫಿ ಕೇಳ್ತಿದ್ದಾರೆ. ಇವಾಗ ಬೇರೆ ಮನೆಯವರನ್ನೆಲ್ಲ ಸಾಕ್ತೀನಿ ಅನ್ನೋ ಕಮಿಟ್ಮೆಂಟಲ್ಲಿ ಬೇರೆ ತಗೊಂಡಿದ್ದಾಳೆ. ಅವಳನ್ನು ಹೀಗೆ ಬಿಟ್ಟರೆ ತುಂಬ ಕಷ್ಟ ಇದೆ ಅಂತಾಳೆ ಶ್ರೇಷ್ಠ. ಈಚೆ ಕುಸುಮ, ಭಾಗ್ಯ ಈ ಕಾರನ್ನು ನಾವು ಇವತ್ತೇ ತಗೊಂಡು ಹೋಗ್ಬೋದಾ, ಕೊಡ್ತಾರಾ ಅಂತಾರೆ. ಹೌದು ಅತ್ತೆ ಅಂತಾಳೆ ಪೂಜಾ. ಇದಕ್ಕೆ ಕೊಡೋ ದುಡ್ಡೆಲ್ಲ ಕೊಟ್ಟಾಯ್ತಾ ಅಂತಾರೆ ಸುನಂದ. ಅಮ್ಮ ಡೌನ್ ಪೇಮೆಂಟ್ ಕೊಡಬೇಕಿತ್ತು, ಅದನ್ನು ಆವಾಗಲೇ ಕೊಟ್ಟಾಗಿದೆ, ಇನ್ನೊಂದು ಸ್ವಲ್ಪ ಬಾಕಿ ಇದೆ, ಇವತ್ತು ಕೊಟ್ಬಿಡ್ತೀನಿ ಅಂತಾಳೆ ಭಾಗ್ಯ. ಇ ಎಮ್ ಐ ಬಗ್ಗೆ ಡೀಟೇಲ್ಸ್ ಹೇಳಬೇಕಾಗಿತ್ತು ಅಂತಾರೆ ಕಾರ್ ಏಜೆನ್ಸಿಯವರು. ಹೇಳಿ ಸರ್ ಅಂತಾಳೆ ಭಾಗ್ಯ. ಅಕ್ಕ ಕಾರ್ ಹೊರಗಡೆಯಿಂದ ಸೂಪರಾಗಿದೆ, ಇನ್ನೂ ಒಳಗಡೆ ಹೇಗಿದೆ ಅಂತಾನೆ ಗುಂಡಣ್ಣ. ಬಾ ತೆಗೆದು ನೋಡೋಣ ಅಂತ ತನ್ವಿ ಕಾರ್ ಡೋರ್ ತೆಗಿತಾಳೆ. ಗುಂಡಣ್ಣ ಏನೋ ಮಾಡ್ತೀಯಾ ಅಂತಾರೆ ಕುಸುಮ. ನೋಡಬೇಕು ಅನ್ನಿಸ್ತು ಓಪನ್ ಮಾಡಿದೆ ಅಂತಾನೆ ಗುಂಡಣ್ಣ. ಇರಲಿ ಮೇಡಮ್ ನೋಡಲಿ ಅಂತಾರೆ ಕಾರ್ ಏಜೆನ್ಸಿಯವರು. ಲೋನ್ ಬಗ್ಗೆ ಎಲ್ಲ ಭಾಗ್ಯನಿಗೆ ಹೇಳ್ತಾ ಮಂತ್ಲಿ ನೈನ್ಟೀನ್ ತೌಸಂಡ್ ಕಟ್ಟಬೇಕಾಗುತ್ತೆ, ತ್ರೀ ಇಯರ್ಸ್ಗೆ total cost eight lakh five fifty nine thousand something ಕಟ್ಟಬೇಕಾಗುತ್ತೆ ಅಂತಾರೆ. ಇಷ್ಟೆಲ್ಲ ಕಟ್ಟಬೇಕಾ ಅಂತಾರೆ ಧರ್ಮರಾಜ್. ಅಲ್ಲ ಭಾಗ್ಯ, ಮನೆ ಖರ್ಚಿದೆ, ಮನೆ ಇ ಎಮ್ ಐ ಇದೆ, ಅದ್ರ ಜೊತೆಗೆ ಇದು ಹೇಗಮ್ಮ ನಿಭಾಯಿಸ್ತೀಯ ಅಂತಾರೆ ಕುಸುಮ. ಧರ್ಮಣ್ಣ ಅತ್ತಿಗೆ ಯಾಕೆ ಟೆನ್ಷನ್ ಮಾಡ್ಕೋತೀರಾ, ನೀವಿಬ್ಬರು ಭಾಗ್ಯನ ಅತ್ತೆ ಮಾವ, ಎಲ್ಲ ನೋಡ್ಕೋತಾಳೆ ಅವಳು ಅಂತಾಳೆ ಸುಂದ್ರಿ. ಅಕ್ಕ ಲೆಕ್ಕಾಚಾರದಲ್ಲಿ ಪಕ್ಕ ಇರ್ತಾಳೆ, ಅವಳು ಮೊದಲಿನ ಥರ ಇಲ್ಲ ಇವಾಗ ಅಂತಾಳೆ ಪೂಜಾ. ಆದರೂ ಪೂಜಾ ಅಂತಾರೆ ಧರ್ಮರಾಜ್. ಯಾಕೆ ಮಾವ ನಿಮ್ಮ ಸೊಸೆ ಕೈನಲ್ಲಿ ಇದನ್ನೆಲ್ಲ ಕಟ್ಟೋಕ್ಕಾಗಲ್ಲ ಅಂತಾನ ಅಂತಾಳೆ ಭಾಗ್ಯ. ಹಾಗೆ ಹೇಳಲಿಲ್ಲ ಮಗಳೇ, ಜವಾಬ್ದಾರಿ ಜಾಸ್ತಿ ಆಯ್ತಲ್ಲ ಅಂತ ಅಂತಾರೆ ಧರ್ಮರಾಜ್. ನೋಡಿ ಮಾವ, ಎಲ್ಲದೂ ನನ್ನ ಕರ್ತವ್ಯ ಮಾವ, ಪ್ರೀತಿಯಿಂದ ಮಾಡ್ತೀನಿ. ಇಷ್ಟು ವರ್ಷ ಆದರೂ ನೀವು ನನ್ನ ಹತ್ರ ಏನೂ ಕೇಳಲಿಲ್ಲ, ಆದರೆ ಒಬ್ಬ ಸೊಸೆಯಾಗಿ ನಾನು ನನ್ನ ಕರ್ತವ್ಯನ ಮಾಡಬೇಕಲ್ವ ಮಾವ. ಈಗ ನನ್ನ ಹತ್ರ ಕೆಲಸ ಇದೆ, ಎಷ್ಟು ದುಡ್ಡು ಬೇಕೋ ಅಷ್ಟನ್ನು ನಾನು ಕಟ್ತೀನಿ, ಸಾಕು ಮಾವ. ಇಷ್ಟು ದಿನ ನೀವು ಆ ಸ್ಕೂಟ್ರನ್ನು ತಳೆದು ದೇಹ ದಂಡಿಸ್ಕೊಂಡಿದ್ದು ಸಾಕು, ಇನ್ನು ಮುಂದೆ ಆದರೂ ಆರಾಮಾಗಿ ಕಾರಲ್ಲಿ ಓಡಾಡಿ ಅಂತಾಳೆ ಭಾಗ್ಯ. ಈಚೆ ತಾಂಡವ್ ಶ್ರೇಷ್ಠ ನನ್ನ ಲ್ಯಾಪ್ಟ್ಯಾಪ್ ಎಲ್ಲಿ, ಸ್ವಲ್ಪ ಬೇಗ ರೆಡಿ ಮಾಡು ಅಂತಾನೆ. ಶ್ರೇಷ್ಠ ಆಫೀಸ್ಗೆ ಲೇಟಾಗ್ತಿದೆ ಬೇಗ, what the hell, ಎಷ್ಟು ಕರೆದ್ರೂ ಕೇಳಿಸ್ತಿಲ್ವಾ, ಇಷ್ಟೊಂದು ರೆಸ್ಪಾನ್ಸಿಬಿಲಿಟಿನ? ಶ್ರೇಷ್ಠ ಶ್ರೇಷ್ಠ ಅಂತ ಕರಿತಾ ಕೆಳಗಡೆ ಬಂದು, ಅಲ್ಲ ಎಲ್ಲಿ ಹೋದ್ಲು ಇವಳು, ಇಷ್ಟು ಬೇಗ ಆಫೀಸ್ಗೆ ಏನಾದರೂ ಹೋಗ್ಬಿಟ್ಲಾ? ಹೋಗೋಕ್ಕೂ ಮುಂಚೆ ಒಂದು ಮಾತು ಹೇಳಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ಇವಳಿಗೆ. ತಿನ್ನೋಕೆ ಏನಾದರೂ ಮಾಡಿದಾಳ ನೋಡ್ತೀನಿ ಅಂತ ಕಿಚನ್ನಲ್ಲಿ ನೋಡಿ ಏನು ಕರ್ಮನೋ ಏನೋ, ಒಂದು ಪಾತ್ರನೂ ಕಾಣಿಸ್ತಿಲ್ಲ. ಇವತ್ತು ಏನೂ ಮಾಡಲಿಲ್ಲ. ಮೊದಲಾಗಿದ್ದರೆ ಆ ಕೈಲಿ ಕೈಗೆ ಕಾಲಿಗೆ ಒಬ್ಬಳು ಆಳು ಅಂತ ಬಿದ್ದಿದ್ಲು, ನನ್ನ ಕಾಲಲ್ಲಿ ತೋರಿಸಿದ್ದನ್ನು ಮಾಡ್ತಿದ್ಲು. ಶ್ರೇಷ್ಠ ಏನು ಮಾಡಲ್ಲ, ಒಂದು ತಿಂಡಿ ಮಾಡಲ್ಲ ಅಂದರೆ ಏನು ಮನೆ ನಡೆಸ್ತಾಳೋ ಅಂತ ಕಾಲು ಜಾರಿ ಬಿದ್ದು ಅಮ್ಮ ಅಂತ what the hell, ನೆಲದ ಮೇಲೆ ನೀರು ಬಿದ್ದಿದ್ದನ್ನು ಒರೆಸೋಕ್ಕಾಗಲ್ವಾ? ಕಾಲ್ ಮಾಡಿ ಕೇಳ್ತೀನಿ ಎಲ್ಲಿ ಸಾಯ್ತಾಳೆ ಅಂತ ಅಂತಾನೆ ತಾಂಡವ್. ಈಚೆ ಕುಸುಮ ಮತ್ತು ಧರ್ಮರಾಜ್ ಕೇಕ್ ಕಟ್ ಮಾಡ್ತಾರೆ. ಒಬ್ರಿಗೊಬ್ರು ಕೇಕನ್ನು ತಿನ್ಸ್ಕೋತಾರೆ. ಕಾರ್ ಕೀನ ಭಾಗ್ಯ ಹಿಡ್ಕೊಂಡು ಮಾವನ ಕೈಯಲ್ಲಿಡ್ತಾಳೆ. ಸೊಸೆನ ಮಗಳು ಮಗಳು ಅಂತ ಹೇಳ್ತಾರೆ ಇರ್ತಾರೆ. ಇವತ್ತು ಯಾಕೆ ಇವರೆಲ್ಲ ಹೇಳ್ತಾರೆ ಅಂತ ಪ್ರೂವ್ ಮಾಡಿಬಿಟ್ಟೆ ಮಗಳೇ. ನಿಜವಾಗಿ ನಿನ್ನಂಥವಳನ್ನು ಮಗಳಾಗಿ ಪಡೀಲಿಲ್ಲ ಅಂತ ಹೊಟ್ಟೆ ಉರಿತಿದೆ ಮಗಳೇ ಅಂತಾರೆ ಧರ್ಮರಾಜ್. ನಾನು ನಿಮ್ಮ ಮಗಳೇ ಅಲ್ವಾ ಅಪ್ಪ ಅಂತ ಅವರನ್ನು ತಬ್ಕೊಂಡು ಅಳ್ತಾಳೆ ಭಾಗ್ಯ. ಮಾವ ಕಾರ್ ಮೂವ್ ಮಾಡಿ ಅಂತಾಳೆ. ನೀನೇ ಕಾರ್ ಮೂವ್ ಮಾಡಬೇಕು, ನಮ್ಮನೆ ಭಾಗ್ಯಲಕ್ಷ್ಮಿ ನೀನು ಅಂತಾರೆ ಧರ್ಮರಾಜ್. ಮಾವ ಸೊಸೆ ಹೀಗೆ ಕಿತ್ತಾಡ್ತಿದ್ರೆ ಕುಸುಮ ಅತ್ತೆ ಕೀನ ಕಿತ್ಕೊಂಡು ನಾನೇ ಗಾಡಿ ಓಡಿಸ್ತೀನಿ ಅಂತ ಹೇಳ್ಬಿಡ್ತಾರೆ ಅಷ್ಟೇ ಅಂತಾಳೆ ಸುಂದ್ರಿ. ಭಾಗ್ಯ ಕೀ ತಗೊಂಡು ಕಾರನ್ನು ಮೂವ್ ಮಾಡ್ತಾಳೆ. ಎಲ್ಲರೂ ಕ್ಲಾಪ್ಸ್ ಮಾಡ್ತಾರೆ. ನಂತರ ಕಾರಿಂದ ಇಳಿತಾರೆ. ಬೇಷ್ ಮಗಳೇ, ಕಾರು ಫಸ್ಟ್ ಕ್ಲಾಸ್ ಆಗಿ ಓಡಿಸ್ತೀಯ ಅಂತಾರೆ ಕುಸುಮ. ಅಮ್ಮ ಎಲ್ಲರೂ ಕಾರ್ ಪಕ್ಕ ನಿಂತ್ಕೊಳ್ಳಿ, ಫೋಟೋ ತಗೊಳ್ಳೋಣ ಅಂತಾಳೆ ತನ್ವಿ. ಆಯಿತು ಬಂಗಾರಿ ಅಂತಾಳೆ ಭಾಗ್ಯ. ಎಲ್ಲರೂ ಕಾರ್ ಮುಂದೆ ನಿಂತ್ಕೊಂಡು ಫೋಟೋ ತಗೊಳ್ತಾರೆ. ಈಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸೋಣ ಅಂತಾರೆ ಕುಸುಮ. ಈಚೆ ಶ್ರೇಷ್ಠ ಈಗಲೇ ಅವಳು ದೌಲತ್ತನ್ನು ಕಂಟ್ರೋಲ್ ಮಾಡೋದಕ್ಕೆ ಆಗ್ತಿಲ್ಲ, ಹೀಗೆ ಆದರೆ ಹೇಳೋದೇ ಬೇಡ ಅಂತಾಳೆ. ಆಗ ತಾಂಡವ್ ಕಾಲ್ ಬರುತ್ತೆ. ಇವನು ಯಾಕೆ ಕಾಲ್ ಮಾಡ್ತಿದ್ದಾನೆ ಅಂತ ಶ್ರೇಷ್ಠ ಕಾಲ್ ಕಟ್ ಮಾಡ್ತಾಳೆ. ನನ್ನ ಕಾಲ್ ಕಟ್ ಮಾಡ್ತಾಳಾ ಅಂತಾನೆ ತಾಂಡವ್. ಭಾಗ್ಯ ಇಷ್ಟೆಲ್ಲ ಮೆರೀತಿರೋದು ಆ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಕೆಲಸ ಇದೆ ಅಂತ ಅಂತಾಳೆ ಶ್ರೇಷ್ಠ. ಮತ್ತೆ ತಾಂಡವ್ ಕಾಲ್ ಬರುತ್ತೆ, ಕಟ್ ಮಾಡ್ತಾಳೆ. ಶ್ರೇಷ್ಠ ನನ್ನ ಕಾಲ್ ಕಟ್ ಮಾಡ್ತಿದ್ಯಾ, ನಿನಗೆ ಇದೆ ಅಂತಾನೆ ತಾಂಡವ್. ಅದು ಅವಳು ಕೈ ಜಾರಿದರೆ ಆವಾಗ ಇದೆ ಅವಳಿಗೆ ಮಾರಿ ಹಬ್ಬ ಅಂತಾಳೆ ಶ್ರೇಷ್ಠ. ಅಲ್ಲ, ಅವಳು ಇಷ್ಟೆಲ್ಲ ಮಾಡಿ ಕೊನೆಗೆ ಬಂದಿದ್ದು ನನ್ನ ಫ್ಯಾಮಿಲಿ ನಡೆಸ್ತಿರೋ ಬಿಸ್ನೆಸ್ಗ. ಇಷ್ಟು ದಿನ ನಾನು ಹೋಟೆಲ್ ಕಡೆ ಗಮನ ಹರಿಸ್ತಿರ್ಲಿಲ್ಲ, ಅದರಲ್ಲಿ ನನಗೆ ಇಂಟ್ರೆಸ್ಟೂ ಇರಲಿಲ್ಲ, ಎಲ್ಲನೂ ನನ್ನ ಅಣ್ಣ ನೋಡ್ಕೋತಿದ್ದ ಅಂತಾಳೆ ಕನಿಕಾ. ಭಾಗ್ಯ ಅಲ್ಲಿ ಕೆಲಸ ಮಾಡ್ತಿರೋದು ನಿನಗೆ ಗೊತ್ತಿರಲಿಲ್ವಾ ಅಂತಾಳೆ ಶ್ರೇಷ್ಠ. ಗೊತ್ತಿದ್ದಿದ್ರೆ ಯಾವತ್ತೂ ಕಿತ್ತು ಬಿಸಾಕ್ತಿದ್ದೆ, ಇಷ್ಟೆಲ್ಲ ದೊಡ್ಡ ಇಶ್ಯೂ ಆಗಿದೆ ಅಂತ ಗೊತ್ತೇ ಇರಲಿಲ್ಲ ಅಂತಾಳೆ ಕನಿಕಾ. ಇನ್ಮೇಲೆ ಅವಳನ್ನು ಬೆಳೆಯೋದಕ್ಕೆ ಬಿಡಬಾರ್ದು ಅಂತಾಳೆ ಶ್ರೇಷ್ಠ. ಬಿಡಲ್ಲ, ಖಂಡಿತ ಬಿಡಲ್ಲ. ಈ ಕನಿಕಾ ಹತ್ರ ಅವಳು ಅವತ್ತು ಬೇಜಾನ್ ಎಗರಾಡಿದಾಳೆ, ಇನ್ಮುಂದೆ ಅಂತೂ ಅವಳನ್ನು ಸುಮ್ಮನೆ ಬಿಡಲ್ಲ ಅಂತಾಳೆ ಕನಿಕಾ. ಅವಳು ನಿನ್ನ ಹೋಟೆಲ್ನಿಂದ ತುಂಬ ಫೇಮಸ್ ಆಗಿದ್ದಾಳೆ, ಆದಷ್ಟು ಬೇಗ ಅವಳನ್ನು ಕೆಲಸದಿಂದ ಕಿತ್ತು ಬಿಸಾಕಬೇಕು ಅಂತಾಳೆ ಶ್ರೇಷ್ಠ. ಆದರೆ ಅದು ಅಷ್ಟು ಈಸಿ ಅಲ್ಲ, ಕಷ್ಟ ಇದೆ ಅಂತಾಳೆ ಕನಿಕಾ. ಕಷ್ಟ ಇದೆಯಾ ಅಂತಾಳೆ ಶ್ರೇಷ್ಠ. ಭಾಗ್ಯ ಈ ಭಾಗ ಅಷ್ಟೆಲ್ಲ ಹೆಸರು ಮಾಡಿದ್ದಾಳೆ, ಅವಳನ್ನು ಅಷ್ಟು ಈಸಿಯಾಗಿ ರಿಮೂವ್ ಮಾಡಿದರೆ ನಮ್ಮ ಕಂಪ್ನಿಗೆ ಕೆಟ್ಟ ಹೆಸರು, ಹಾಗಾಗಿ ಅವಳನ್ನು ಕೆಲಸದಿಂದ ತೆಗೆಯೋದು ಸ್ವಲ್ಪ ಕಷ್ಟ ಇದೆ ಅಂತಾಳೆ ಕನಿಕಾ. ಆದರೆ ಅವಳು ಬೆಳೆಯೋಕೆ ನಾವು ಬಿಡಬಾರ್ದು ಅಂತಾಳೆ ಶ್ರೇಷ್ಠ. ಈಚೆ ಕುಸುಮ ಸುನಂದ ಎಲ್ಲರೂ ಹೋಗೋಣ ಹೋಗೋಣ ಅಂತಾರೆ. ನೀವೆಲ್ಲ ಹೋಗಿ, ನಾನು ಆಟೋದಲ್ಲಿ ಬರ್ತೀನಿ ಅಂತಾಳೆ ಭಾಗ್ಯ. ನಾನು ಪೂಜಾ ಆಟೋದಲ್ಲಿ ಬರ್ತೀವಿ, ನೀನು ಕಾರಲ್ಲೇ ಹೋಗಬೇಕು ಅಂತಾಳೆ ಸುಂದ್ರಿ. ಬೇಡ ಅಂತಾಳೆ ಭಾಗ್ಯ. ಅಕ್ಕ ನೀನು ಹೋಗು ಅಂತಾಳೆ ಪೂಜಾ. ನಂತರ ಸುಂದರಿ ಪೂಜಾನ ಬಿಟ್ಟು ಮತ್ತೆ ಎಲ್ಲರೂ ಕಾರಲ್ಲಿ ಹೋಗ್ತಾರೆ. ಈಚೆ ಶ್ರೇಷ್ಠ, ಹಾಗಿದ್ರೆ ಅವಳನ್ನು ನೀನು ತೆಗಿಯೋಕ್ಕಾಗಲ್ಲ ಅಂತ ಹೇಳ್ತಿರೋದಾ? ನಿನ್ನ ಕೈನಲ್ಲಿ ಕೆಲಸ ಆಗುತ್ತೆ ಅಂದ್ಕೊಂಡಿದ್ದೆ, ನಿನ್ನ ಕೈನಲ್ಲಿ ಆಗಲ್ಲ ಅಂದರೆ ಈ ಭಾಗ್ಯನ ತಡೆಯೋಕ್ಕೆ ಯಾರ ಕೈನಲ್ಲೂ ಆಗಲ್ಲ ಅಂತಾಳೆ ಶ್ರೇಷ್ಠ.
ಆಗ ಸಿಟ್ಟಿಂದ ಕನ್ನಿಕಾ ನಿಂತ್ಕೊಂಡು, "Hello, excuse me, the stop this nonsense. ಈ ಕನ್ನಿಕಾ ಕೈಲಿ ಆಗದೆ ಇರುವಂಥ ವಿಷಯ ಏನು ಯಾವುದೂ ಇಲ್ಲ. ಅವಳನ್ನು ಇವಾಗ ತೆಗೆಯೋಕ್ಕಾಗಲ್ಲ ಅಂದೆ, ತೆಗೆಯೋಕೆ ಆಗೋದೇ ಇಲ್ಲ ಅನ್ನ" ಅಂತಾಳೆ ಕನ್ನಿಕಾ. ಅಂದರೆ ಏನು ನಿನ್ನ ಮಾತಿನ ಅರ್ಥ ಅಂತಾಳೆ ಶ್ರೇಷ್ಠ. ಅವಳನ್ನು ಈಗ ರಿಮೂವ್ ಮಾಡಿದರೆ ತುಂಬ ತೊಂದರೆ ಆಗುತ್ತೆ. ಅವಳ ಇಮೇಜನ್ನು ಫುಲ್ ಡ್ಯಾಮೇಜ್ ಮಾಡಿ ಎಲ್ಲರ ಕಣ್ಣಲ್ಲೂ ಅವಳನ್ನು ವಿಲನ್ ಮಾಡಿ ಆಮೇಲೆ ಈಸಿಯಾಗಿ ಅವಳನ್ನು ಕಿತ್ತು ಬಿಸಾಕ್ಬೋದು. Let's do that ಅಂತಾಳೆ ಕನ್ನಿಕಾ. ಹಾಗಿದ್ರೆ ನನ್ನ ಕೆಲಸ ಆಯಿತು ಅಂತ ಅಂದ್ಕೊಂಡ್ಲಾ ಅಂತಾಳೆ ಶ್ರೇಷ್ಠ. ಖಂಡಿತವಾಗ್ಲೂ ಭಾಗ್ಯ ನರಕ ಅನುಭವಿಸೋದನ್ನು ನೋಡೋದೆ ತಯಾರಾಗು. ಆ ಭಾಗ್ಯ ಕೆಲಸದಿಂದ ಹೊರಗೆ ಬಿದ್ಲು ಅಂತಲೇ ಅನ್ಕೋ. Bhagya, your game is over ಅಂತಾಳೆ ಕನ್ನಿಕಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.